ಮಾರಮ್ಮನೇ ಪ್ರತ್ಯಕ್ಷಳಾದಂತೆ ಕಣ್ಣಲ್ಲೇ ಕೆಂಡ ಕಾರುತ್ತಿದ್ದ ಶಾಂತಿಯ ನೋಡಿದ ರಾಮನಿಗೆ ಮೊದಲ ಬಾರಿ ಗಂಟಲ ಪಸೆ ಆರಿತು. ತನ್ನೆರಡೂ ಕೈಗಳನ್ನು ಸೊಂಟದ ಮೇಲಿಟ್ಟುಕೊಂಡವಳು ವೀರಗಾಸೆ ಆಡುವ ಹೊತ್ತು. ಇನ್ನೇನು ರಾಮ ಓಡಬೇಕೆನ್ನುವಾಗ ಅಂಗಿ ಕಾಲರ್ ಹಿಡಿದುಕೊಂಡಳು ಶಾಂತಿ. ಮನೆ ಹಾಳ, ಬಣ್ಣ ತೂರಕ್ ನಾನೇ ಸಿಕ್ಕಿದ್ದ ನಿಂಗೆ? ಈ ಅವತಾರ ಇಟ್ಕೊಂಡು ಮನೆ ತನಕ ಹೇಗೆ ಹೋಗ್ಬೇಕು ನಾನು? ಊರವ್ರನ್ನ ಬಿಡು, ಮನೆ ತುಂಬ್ಕೊಂಡಿರೋ ನಿನ್ನ ಅಜ್ಜಿ ಚಿಕ್ಕಮ್ಮನೇ ಸಾಕು ಕೊಂಕಾಡಕ್ಕೆ. ಬೀಸಿದ ಕೈ ಕೆನ್ನೆಗಪ್ಪಳಿಸುವ ಮುನ್ನ ಅವಳನ್ನು ನೂಕಿದ ರಾಮ ಓಟಕಿತ್ತ. ನಿಲ್ಲಲೇ ಕಳ್ಳನ್ ಮಗನೇ! ಕೂಗಿದ ಶಾಂತಿ ಸೀರೆ ಎತ್ತಿ ಕಟ್ಟಿ ಕೈಗೆ ಸಿಕ್ಕ ಬಡಿಗೆಯೊಂದನ್ನು ಎತ್ತಿಕೊಂಡು ಅವನ ಬೆನ್ನಿಗೋಡಿದಳು. ತಿರುತಿರುಗಿ ನೋಡುತ್ತಿದ್ದ ರಾಮ ವೇಗ ಹೆಚ್ಚಿಸಿದ. ಊರಿನ ಮಧ್ಯೆ ಇದ್ದ ದೇವಸ್ಥಾನದ ಬಾಗಿಲೊರೆಗೆ ಬಂದ ರಾಮ ದಣಿವಾರಿಸಿಕೊಳ್ಳಲು ಕುಳಿತ. ದೂರದಲ್ಲಿ ಓಡಿ ಬರುತ್ತಿದ್ದ ಶಾಂತಿ ನೋಡಿ, ಇವಳೇನ್ PT Usha ಮೈಮೇಲೆ ಬಂದಂಗೆ ಓಡ್ತಾಳೋ ಮರೆಯ, ಕೈ ಸಿಕ್ಕರೆ ನನ್ನ ಹೆಣಾನ ಬೀಳಿಸ್ತಾಳೋ ಏನೋ, ಯವ್ವಾ ಯಲ್ಲವ್ವಾ ಕಾಪಾಡವ್ವಾ. ಕೈಮುಗಿದು ಮೇಲೇಳುವ ಹೊತ್ತಿಗೆ ದೇವಸ್ಥಾನ ಸಮೀಪಿಸಿದಳು ಶಾಂತಿ. ಊರಲ್ಲಿರೋ ಹುಡುಗಿರ್ನೆಲ್ಲ ರೇಗ್ಸೋವಾಗ ಬರೋಬ್ಬರಿ ಧೈರ್ಯ ಇರುತ್ತೆ. ಈಗ ನಾನು ಒಬ್ಳ ಬಂದೀನಿ, ಬಾರ್ಲೇ ಮಾವನ್ ಮಗನೇ ಎಂದವಳು ಕೈಲಿದ್ದ ದೊಣ್ಣೆ ಅವನತ್ತ ಎಸೆದಳು. ಗುರಿ ತಪ್ಪಿಸಿದ ರಾಮ. ಲೇ ಬಜಾರಿ, ಸುತ್ತಮುತ್ತ ನೋಡ, ಮಂದಿ ನಿನ್ನ ನೋಡಕತ್ತಾರ, ನಡು ಬೀದಿಯಾಗ ಹಿಂಗ್ ಬೆನ್ನತ್ ಬರ್ತೀಯಲ್ಲ, ನಾಚಿಕ್ ಬರಲ್ಲೇನ? ಅವನು ಬೈದರೂ ಸಿಕ್ಕ ಸಿಕ್ಕ ವಸ್ತುಗಳನ್ನು ಅವನತ್ತ ಎಸೆಯುತ್ತಿದ್ದ ಶಾಂತಿಯ ಅಶಾಂತಿ ನೋಡಿ ದೇವಾಲಯದ ಅಂಗಳದಲ್ಲಿದ್ದ ಕಾಣಿಕೆ ಹುಂಡಿಯ ಹಿಂದೆ ಅಡಗಿ ಕುಳಿತ. ಬಾರಲೇ, ನೀನ್ ಗಂಡ್ಸಾಗಿದ್ರ ಬಾರ್ಲೇ! ಅರಚಿಕೊಂಡ ಶಾಂತಿಯ ಮೇಲೆ ಸಿಟ್ಟಿಗೆದ್ದ ರಾಮ ಹುಂಡಿಯ ಮೇಲಿದ್ದ ಕುಂಕುಮ ತಟ್ಟೆ ಅವಳತ್ತ ಎಸೆದ. ಸೀದಾ ಮುಖಕ್ಕೆ ಬಂದು ಬಡಿಯಿತು ತಟ್ಟೆ. ಮುಖದ ತುಂಬಾ ರಾಚಿದ ಕುಂಕುಮ ಅವಳ ಬೈತಲೆಯನ್ನೂ ಸಹ ಅಲಂಕರಿಸಿತು. ಕ್ಷಣ ಮೌನವಹಿಸಿಬಿಟ್ಟಳು ಶಾಂತಿ. ದೇವಸ್ಥಾನದ ಬಳಿ ಇವರ ಹೊಡೆದಾಟ ನೋಡಿ ಸೇರಿದ್ದರಲ್ಲಿ ಊರ ಹೆಂಗಸರು. ಹಳ್ಳಿ ಹೆಂಗಸರು ಸೇರಿದ್ದಾರೆಂದ ಮೇಲೆ ಅಲ್ಲಿ ಕೊಂಕಿಗೆ ಯಾವುದೇ ಕೊರತೆ ಇರದು. ರಾಮ ಮೊದಲು ಮಾಡಿ ಬಂದ ಘನಕಾರ್ಯ ತಿಳಿಯದ ಹೆಂಗಸರು ಶಾಂತಿಯನ್ನೇ ತರಾಟೆಗೆ ತೆಗೆದುಕೊಂಡರು. ಸ್ವಾದ ಸೊನ್ನಿ ಏನಿಲ್ಲ ನೋಡ ಈ ಗಂಡ್ಬೀರಿಗೆ, ಒಳ್ಳೆ ದೇವ್ರಿಗೆ ಬಿಟ್ಟು ಕ್ವಾಣ ಇದ್ದಂಗೈತಿ. ಅಲ್ಬೇ ಯವ್ವ, ಗಂಡ್ಸತ್ ಮುಂಡೆದಾಳ, ಹೆಂಗಿರ್ಬೇಕಂತ ತಿಳಿಬಾರ್ದ? ಆ ಗಂಡು ಹುಡುಗನ್ ಕೂಡ ನ್ಯಾಯ ಮಾಡ್ತಾಳಲ್ಲ, ಅದೇನು ಓದ್ಯಾಳ ಏನ? ತನ್ನದೂ ಒಂದಿರಲೆಂದು ಎಲ್ಲರೂ ಕಿವಿಗೆ ಕೇಳುವಂತೆ ಬೈಯುವಾಗ ಶಾಂತಿಗೆ ತಡೆಯದ ಕೋಪ. ಆದರೆ ಎಷ್ಟು ಜನರಿಗೆಂದು ಉತ್ತರಿಸಲಾದೀತು? ತಾನೀಗ ಮಾತನಾಡಿದರೆ ತಪ್ಪಾಗುವುದೆಂದು ಸುಮ್ಮನೆ ನಿಂತುಬಿಟ್ಟಳು. ಜನಗಳು ಅವಳಿಗೆ ಬೈಯುವುದು ನೋಡಿ ರಾಮನಿಗೆ ಖುಷಿಯೋ ಖುಷಿ. ದೇವ್ರ ಗುಡಿ ಐತಿದು, ನಿಮ್ ಜಗಳ ಮನೆಗಿಟ್ಕರಿ, ನಡ್ರಿ ನಡ್ರಿ ಗದರಿದ ಹಿರಿಯರೊಬ್ಬರು ಇಬ್ಬರನ್ನೂ ಕಳುಹಿಸಿಕೊಟ್ಟರು. ಗಂಡ್ ಸತ್ತಳ್ ಹೆಂಗಿರ್ಬೇಕನ್ನೋ ಕಬ್ರಿಲ್ ನೋಡಿಕ್ಕಿಗೆ. ಅಪ್ಪ ಅನ್ಸ್ಕೊಂಡವ ಊರ್ ಮೇರೆಯಕ್ ಬಿಟ್ಟನ, ಇನ್ನು ಊರರ್ ಮಾತು ಯಾಕೆ ಕೇಳಲಿಕ್ಕೆ ಎಂದು ಗೊಣಗುತ್ತಲೇ ಮುಂದೆ ಸಾಗಿದರು ಹೆಂಗಸರು. ಇಷ್ಟೊತ್ತು ರಾಮನ ಮೇಲೆ ಕೋಪಗೊಂಡಿದ್ದಾಕೆಗೆ ಜನರ ಮಾತಿಗೆ ರಾಮ ನಗುವುದು ನೋಡಿ ಇನ್ನಷ್ಟು ರೋಸಿ ಹೋಗಿತ್ತು. ತಪ್ಪು ಯಾರದ್ದೆಂದು ತಿಳಿಯದೆ ಬಾಯಿಗೆ ಬಂದಂತೆ ಮಾತನಾಡಿದ್ದಲ್ಲದೆ ತನ್ನ ವೈಧವ್ಯ ಹಂಗಿಸಿ ಹೋದ ಜನಗಳಿಗೆ ಏನು ಹೇಳುವುದೆಂದು ತಿಳಿಯದೆ ಅಳತೊಡಗಿತು ಹುಡುಗಿ.
ಏ ಮಾವನ್ ಮಗಳ, ಬರ್ತೀಯ ನನ್ನ ಸುದ್ದಿಗೆ? ಹಂಗಾಗ್ಬೇಕ್ ನಿನಗೆ ಅಣಕಿಸಿ ಹೋದ. ಅಳುತ್ತಾ ಮೈಮೇಲಿನ ಬಣ್ಣ ಕೊಡವಿಕೊಂಡು ಮನೆ ಕಡೆ ನಡೆದಳು ಶಾಂತಿ. ಮನೆಗೆ ಬಂದ ಶಾಂತಿ ಎಂದಿನಂತೆ ಕೋಪದಲ್ಲಿ ಧುಮುಗುಡುತ್ತಿದ್ದಳು. ಕಾರಣ ರಾಮನೆಂದು ತಂದೆ ತಾಯಿಗೆ ತಿಳಿದಿರುತ್ತದರಿಂದ ಅವಳನ್ನಾರೂ ಮಾತನಾಡಿಸಲೂ ಹೋಗಲಿಲ್ಲ. ತುಸು ಹೊತ್ತು ಮನೆಯಿಂದಾಚೆ ಹೋಗಿ ಬಂದ ಸಾವಿತ್ರಿಗೆ ರಾಮ ಹಾಗೂ ಶಾಂತಿ ಮಾಡಿಕೊಂಡ ಜಗಳದ ಬಗ್ಗೆ ತಿಳಿದು ಹೋಗಿತ್ತು. ರಾಮ ಮಾಡಿದ್ದು ತಪ್ಪೆಂದು ಹೇಳಿದರೆ ಕುಟುಂಬಗಳ ನಡುವೆ ಮತ್ತೆಲ್ಲಿ ಇನ್ನೊಂದು ಜಗಳ ನಡೆಯುವುದೋ ಎಂಬ ಭಯದಲ್ಲಿ ಸುಮ್ಮನಾದಳು ಸಾವಿತ್ರಿ. ಸಂಜೆ ಸ್ನಾನ ಮುಗಿಸಿ ಎರಡೂ ಮನೆಯ ನಡುವೆ ಇದ್ದ ದೇವಸ್ಥಾನದ ಕಟ್ಟೆ ಮೇಲೆ ಕುಳಿತ ರಾಮ ಶಾಂತಿ ಹೊರಬರಲೆಂದೇ ಕಾಯುತ್ತಿದ್ದ. ಅವನು ಕುಳಿತಿರುವುದನ್ನು ಕಿಟಕಿ ಮೂಲಕ ನೋಡಿದ ಶಾಂತಿ ರಪ್ಪನೆ ಕಿಟಕಿ ಮುಚ್ಚಿದಳು. ಅವಳು ಬರುವುದಿಲ್ಲವೆಂದು ಖಾತ್ರಿಯಾದ ರಾಮ ಎದ್ದು ಒಳನಡೆದ. ಅವಳಿಗೆ ಹಂಗಿಸದಿರುವುದು ಏನೋ ಕಳೆದುಕೊಂಡ ಅನುಭವ ಅವನಿಗೆ. ರಾತ್ರಿ ಊಟ ಮುಗಿಸಿ ಕುಳಿತಾಗ ರಾಮನ ಮುಂದೆ ನಡೆಯಿತು ಮದುವೆ ಪ್ರಸ್ತಾಪ. ತನ್ನ ಸೋದರ ಮಾವ ಲಿಂಗಣ್ಣನ ಮಗಳು ಕಮಲಿನೇ ಹುಡುಗಿ ಎನ್ನುತ್ತಲೇ ದಂಗಾಗಿ ಹೋದ ರಾಮ. ಹುಟ್ಟುವಾಗ ಕೊಂಚ ದಪ್ಪ ಇದ್ದ ಕಮಲಿ ಈಗಲೂ ಮೈಕೈ ತುಂಬಿಕೊಂಡು ಗುಂಡು ಗುಂಡಾಗಿದ್ದಳು ಹಾಗೂ ಎಣ್ಣೆಗೆಂಪು ಬಣ್ಣ ಹೊಂದಿದ್ದಳು. ಆದರೆ ರಾಮ ತನ್ನ ಹವ್ಯಾಸವನ್ನು ಅಲ್ಲೂ ಬಿಟ್ಟಿರಲಿಲ್ಲ. ಉದ್ಗಲದವಳೇ ಎಂದು ಹಂಗಿಸಿ ಅಳಿಸುತ್ತಿದ್ದ. ಈಗ ಅವಳನ್ನೇ ಮದುವೆಯಾಗು ಎಂದಾಗ ತಳಮಳಗೊಂಡವ ವಲ್ಲೆ ನಾ ಆಕಿನ ಎಂದು ಒಂದೇ ಮಾತಿಗೆ ಜರಿದುಬಿಟ್ಟ. ಅಷ್ಟಕ್ಕೆ ಸಿಟ್ಟೇರಿಸಿಕೊಂಡ ಸುಜಾತ ಮಗನನ್ನು ತರಾಟೆಗೆ ತೆಗೆದುಕೊಂಡಳು. ಇನ್ನೆಂತಳ್ ಬೇಕ್ಲೆ ನಿಂಗ? ಓದಂದ್ರ ನೆಟ್ಟಗ್ ಓದ್ಲಿಲ್ಲ, ಊರೂರು ಅಲಿತಿದಿ. ದಿನಕ್ಕೊಂದ್ ಪಿರ್ಯಾದಿ ತರ್ತಿ. ಹೆಣ್ಣಾರ ಯಾರು ಕೊಟ್ಟಾರ ನಿನ್ ಮಕಕ್ಕ? ಕಮ್ಲಿ 10ನೇ ಕ್ಲಾಸ್ ಶಾಲಿ ಕಲ್ತಾಳ, ನೋಡಾಕು ಚಂದದಳ. ಸುಮ್ನ ಮದ್ವೆ ಆಗಂದ್ರ ಆಗ್ತಿರ್ಬೇಕಷ್ಟ. ಅಬ್ಬರಿಸಿ ಬಿಟ್ಟಳು. ತಾಯಿ ಗದರಿದಾಗ ತುಸು ಗಲಿಬಿಲಿಗೊಂಡ ರಾಮ ತನ್ನ ನಿರ್ಧಾರ ಮಾತ್ರ ಬದಲಿಸಲಿಲ್ಲ. ಅತ್ತ ಸುಜಾತ ಕೂಡ ಹಿಂದೆ ಸರಿಯಲಿಲ್ಲ. ಅಕ್ಕನ ಮಾತಿಗೆ ಜೈಕಾರ ಹಾಕಲು ನಿಂತಳು ಸುಚಿತ್ರ. ಮಧ್ಯೆ ಪ್ರವೇಶಿಸಿದ ಅಜ್ಜಿ ಮುನಿಯಮ್ಮ, ನೋಡ್ರಾಮ, ಕಮ್ಲಿ ನಿನ್ನ ಮೆಚ್ಚಾಳ. ಮದುವೆ ಆದ್ರ ನಿನ್ನ ಅಂತ ಹಠ ಹಿಡಿದು ಕುಂತಾಳ. ಹೊರಗಿಂದ ಹೆಣ್ ತಂದ್ರ ನಾಳೆ ಆಕಿ ನಿನ್ ಬ್ಯಾರೆ ಕರ್ಕೊಂಡ್ ಹೋಗ್ಕಳ ಅನ್ನೋ ಚಿಂತೆ ಐತಿ ನಮ್ಗ. ನಮ್ ಕಳ್ಬಳ್ಳಿ ಯಾರ ಬಂದ್ರು ಒಂದ್ ಚರ್ಗಿ ನೀರ್ ಸಿಗ್ಬೇಕು ಅಂದ್ರ ಕಮ್ಲಿನ್ ಮದ್ವೆ ಆಗಾಕ ಬೇಕ್ ನೋಡು. ಕಮಲಿ ಅಭಿಪ್ರಾಯ ತಿಳಿಸೋ ಮುಂಚೆ ಮೊಮ್ಮಗನನ್ನು ಮದುವೆಗೆ ಒಪ್ಪಿಸಲು ಸುಳ್ಳೊಂದು ಹೇಳಿತ್ತು ಅಜ್ಜಿ. ಸಿಟ್ಟಿಗೆದ್ದ ರಾಮ, ಏನಾರ ಮಾಡ್ಕೇರಿ ಎಂದು ಮನೆಯಾಚೆ ನಡೆದುಬಿಟ್ಟ. ಮಗನಿಗೆ ಇಷ್ಟವಿಲ್ಲವೆಂದು ತಿಳಿದಾಗ ನಾಗಪ್ಪನಿಗೂ ಸಂಬಂಧ ಮುಂದುವರೆಸುವ ಮನಸ್ಸಾಗಲಿಲ್ಲ. ಆದರೆ ಸುಜಾತ ಸೋಲೊಪ್ಪಿಕೊಳ್ಳಲಿಲ್ಲ. ಬೆಳಿಗ್ಗೆ ಹೊಲದಲ್ಲಿ ಟ್ರ್ಯಾಕ್ಟರ್ ಓಡಿಸ್ತಿದ್ದ ರಾಮನಿಗೆ ತಲೆಯಲ್ಲಿ ಗುಂಯ್ಗುಡುತ್ತಿದೆ ತಾಯಿಯ ಮಾತುಗಳು. ದೂರದಲ್ಲಿ ನಡೆದು ಹೋಗುತ್ತಿದ್ದ ಶಾಂತಿ ಅಡ್ಡಾದಿಡ್ಡಿ ಹೊಲ ಉಳುತ್ತಿದ್ದವನ್ನ ನೋಡಿ, ಲೇ ಮಂಗ್ಯಾ, ನೋಡ್ಕೆಂದು ಉಳು. ಹೊಲ ನಮ್ ಮಾವಂದು, ಹಿಂಗ್ ಉಳಿದ್ರ ಬಿತ್ತದ್ ಹೆಂಗೆ ಎಂದು ಎಚ್ಚರಿಸಿದಳು. ಮೊದಲ ಬಾರಿ ಶಾಂತಿಗೆ ಪ್ರತ್ಯುತ್ತರ ಕೊಡಲಿಲ್ಲ ರಾಮ. ಆದರೆ ಕಾಲೇಜಿಗೆ ಹೊರಟಿದ್ದ ಹೆಣ್ಣುಮಕ್ಕಳು ತಣ್ಣಗಿದ್ದವನನ್ನು ಮಾತನಾಡಿಸಿದ್ದಕ್ಕೆ ಸಹಸ್ರನಾಮಾರ್ಚನೆ ಮಾಡಿದರವಳಿಗೆ.
ಟ್ರ್ಯಾಕ್ಟರ್ ತಂದು ಸೈಡಿಗೆ ನಿಲ್ಲಿಸಿದ ರಾಮ ತನ್ನ ಸೋದರ ಮಾವ ಲಿಂಗಣ್ಣನ ಮನೆಗೆ ಹೋಗಿ ಸೀದಾ ತನ್ನ ಅಭಿಪ್ರಾಯ ತಿಳಿಸುವ ನಿರ್ಧಾರ ಮಾಡಿದ್ದ. ಟ್ರ್ಯಾಕ್ಟರ್ನಿಂದ ಕೆಳಹಾರುತ್ತಲೇ ಓಡಿ ಬಂದ ಹುಡುಗನೊಬ್ಬ, ರಾಮಣ್ಣ, ಸುಜಾತಮ್ಮ ಹೇಳ್ಯಾಳ ಪಕ್ಕದ ಹಳ್ಳಿ ಕುರುಬರ ದೊಡ್ಡಿಗೆ ಹೋಗಿ ಒಂದು ಚೊಲೋ ಕುರಿ ತರ್ಬೇಕಂತ ಎಂದು ತನ್ನ ಚಡ್ಡಿ ಏರಿಸಿಕೊಳ್ಳುತ್ತಾ ಮುಂದೆ ಹೋದ. ಯಾಕಂತ್ಲೇ? ಜೋರಾಗಿ ಕೂಗಿದ ರಾಮ. ಮನಿದೇವ್ರ ಪೂಜೆಗಂತ, ಹೋಗೋಗ್ ಜಲ್ದಿ, ತಾಯಿ ಎಲ್ಲವ್ವ ನಿಂಗೆ ಒಳ್ಳೆ ಬುದ್ಧಿ ಕೊಡ್ತಾಳ ಎಂದ ಹುಡುಗ ಅಲ್ಲಿಂದ ಓಡಿದ್ದ. ಕೈ ಸಿಕ್ಕರೆ ರಾಮನ ಕೈಯಲ್ಲಿ ಅವನು ಪುಡಿಹಿಂಡಿ ಎಂದು ಚೆನ್ನಾಗಿ ಬಲ್ಲವನು ಅವನು. ನಮ್ಮ ಮನ್ಯಾಗ ಎಲ್ಲಾರ್ಗು ನಾ ಒಬ್ಬವ ಕಣ್ಣಿಗೆ ಕಾಣ್ತೀನಿ. ಅವನವನ ಸುಟ್ ಸುಡ್ಗಾಡ್ ಕೆಲಸ ತಂದು ನನ್ಗ ಹೇಳ್ತಾರ. ಬೈದುಕೊಳ್ಳುತ್ತಲೇ ಮನೆಗೆ ಬಂದು ಬೈಕೇರಿ ಹೊರಟ. ಬೆಳಿಗ್ಗೆ ಕುರಿಮರಿ ತರಲು ಹೋದ ರಾಮ ಬರುವಾಗ ಸಂಜೆಯಾಗಿತ್ತು. ಬೈಕ್ ಮುಂದೆ ಕುರಿಮರಿ ಕೂರಿಸಿಕೊಂಡು ಬರುತ್ತಿದ್ದ ರಾಮನ ಕಣ್ಣಿಗೆ ಬಿದ್ದರು ಕಾಲೇಜು ಕನ್ಯೆಯರು. ಅವರಿಗೆ ಏನಾದರೂ ಹೇಳದೆ ಮುಂದೆ ಹೋದರೆ ರಾಮನ ಕುಲಕ್ಕೆ ಅವಮಾನವಲ್ಲವೇ? ಗಾಡಿ ನಿಲ್ಲಿಸಿ ನಿಧಾನವಾಗಿ ವಿಜಿಲ್ ಹಾಕಿದ. ಅವನನ್ನು ನೋಡಿದ ಹುಡುಗಿಯರು ಹೋರಿ ಓಡಿಸಿಕೊಂಡು ಬಂದಂತೆ ಓಡತೊಡಗಿದರು. ಲೇ ನಿಲ್ರೇ ಪಿತೃಪಿಲ್ಲರೇ, ನಾನ್ ನಿಮ್ಮ ಮಾವ, ಬರ್ರಿ ಮನಿತಂಕ ಬಿಡ್ತೇನಿ ಜೋರಾಗಿ ನಕ್ಕ. ಥೂ ನಿನ್ ಪಿಂಡ ನಾಯಿ ತಿನ್ನ, ಅಕ್ಕ ತಂಗಿರ ಜೊತೆ ಬೆಳೆದಿದ್ರೆ ಗೊತ್ತಾಗಿರೋದು ಹೆಣ್ಮಕ್ಳ ಬೆಲಿ ಜೋರಾದಳೊಬ್ಬಳು. ಲೇ ರಾಣಿ, ನೀ ಬಾರ ನನ್ ಕೊಡ್ ಮತ್ತ, ಹೇಳ್ಕೊಟ್ಟು ಹೆಣ್ಮಕ್ಳ ಬೆಲಿನ ಎಂದು ಗಾಡಿ ಸ್ಟಾರ್ಟ್ ಮಾಡಿದ್ದ. ಗಾಡಿ ಸದ್ದಿಗೆ ಬೆಚ್ಚಿದ ಕುರಿಮರಿ ಕೆಳಹಾರಿ ಓಡತೊಡಗಿತು. ಏಯ್ ಏಯ್ ನಿಂತ್ಕ! ರಾಮ ಗಾಡಿ ಇಳಿದು ಅದರ ಹಿಂದೆ ಓಡತೊಡಗಿದ. ಅವನ ಪೇಚಾಟ ಕಂಡು ಹೆಂಗಳೆಯರು ಗೊಳ್ಳೆಂದು ನಕ್ಕುಬಿಟ್ಟರು. ಓಡಿಹೋದ ಕುರಿಮರಿ ಶಾಲೆ ಮುಗಿಸಿ ಬರುತ್ತಿದ್ದ ಶಾಂತಿಯ ಮುಂದೆ ನಿಂತಿತು. ತನ್ನ ಸೀರೆಯಲ್ಲಿ ಬಚ್ಚಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಕುರಿಮರಿಯನ್ನು ಎತ್ತಿಕೊಂಡಳು ಶಾಂತಿ. ತುಸು ಭಾರವಿದ್ದರೂ ಅವಳಿಗೆ ಖುಷಿಯಾಗಿತ್ತು. ಅದರ ಮುಖ ನೋಡಿ ನಗುತ್ತಿದ್ದವಳು ಕಣ್ಣೆತ್ತಿದಾಗ ನಿಂತಿದ್ದ ರಾಮ. ತಟ್ಟನೆ ಅವಳ ಮಂದಹಾಸ ಮಾಯವಾಗಿ ಕೋಪ ಮನೆ ಮಾಡಿತು. ಅವಳನ್ನು ನೋಡಿದ ರಾಮ, ತಾಯಿ ಎಲ್ಲವ್ವನ ಜಾತ್ರಿ ಕುರಿ ಹೋಗಿ ತೇಟ್ ಆಕಿ ಕೈಗೆ ಸಿಕ್ಕತಲ್ಲ ಯಪ್ಪಾ, ಸಾಕ್ಷಾತ್ ರೇಣುಕಾದೇವಿನ ಈಕಿ ಎಂದು ಗೊಣಗಿದ. ಬಾಳ್ ಒಳ್ಳೆ ಕೆಲಸ ಮಾಡಿ, ತತ ನನ್ನ ಮರಿನ ಎಂದವ ಅವಳ ಕೈಲಿದ್ದ ಮರಿ ಕಿತ್ತುಕೊಳ್ಳಲು ಹೋದ. ಅವನತ್ತ ಕೆಟ್ಟ ಕಣ್ಣು ಬಿಟ್ಟಳು ಶಾಂತಿ. ಹುಬ್ಬು ಗಂಟಿಕ್ಕಿದ ರಾಮ, ಏನ್ ಗುರ್ಗುರಂತಿ, ಅದ್ ನನ್ ಮರಿ ಐತಿ ತತ ಧ್ವನಿಯೇರಿಸಿದ. ನಿಜ ಹೇಳು, ಎಲ್ಲಿಂದ ಕದ್ಕೊಂಡ್ ಬಂದೆ ಇದ್ನ? ಕಣ್ಣು ಕಿರಿದಾಗಿಸಿ ಅನುಮಾನದಲ್ಲಿ ಕೇಳಿದಳು. ಯಾವನ್ ಕದ್ದಾನ, ರೊಕ್ಕ ಕೊಟ್ಟು ತಂದಾನಿ, ತಣ್ಣಗ್ ಮರಿ ಕೊಟ್ಟು ಮನಿದಾರಿ ಹಿಡಿ. ನೀನ್ ದುಡ್ಡು ಕೊಟ್ಟು ತಂದಿರೋದು ಅನ್ನೋಕೆ ಎಲ್ಲಿದೆ ಸಾಕ್ಷಿ? ಯಾರ್ದೋ ದೊಡ್ಡಿಂದ ಕದ್ದಿರೋ ಮರಿ ಇದು, ನಾನ್ ಕೊಡಲ್ಲ. ಮರಿಯನ್ನು ಎದೆಗವಚಿಕೊಂಡಳು. ಅಯ್ಯ ನಿಮ್ಮವ್ನ್, ಮುಂಜಾನಿಂದ ಸಂಜೆ ಮಟ ನಾಯಿ ಥರ ತಿರುಗಿ ತಂದಿರೋ ಮರಿನ ಕದ್ದನಿ ಅಂತೀಯ? ತತ್ತಾರ ಮರಿನ?
ತಲೆಗೊಂದು ಮೊಟಕಿ ಮರಿ ಕಿತ್ತುಕೊಂಡವನು ಅವಳಿಗೆ ಮತ್ತೆರಡು ಬಾರಿಸಿ ಬೈಕ್ ನಿಲ್ಲಿಸಿದತ್ತ ಹೊರಟ. ನಿನ್ನೆ ಹೋಳಿ ಹಬ್ಬದ ದಿನ ಜನರಿಂದ ತನ್ನನ್ನು ಬೈಸಿದ್ದ ನೆನಪಿಸಿಕೊಂಡ ಶಾಂತಿ ಕೊಂಚ ಮುಂದೆ ಬಂದು ತುಸು ದೊಡ್ಡ ಗಾತ್ರದ ಕಲ್ಲೊಂದನ್ನು ಎತ್ತಿಕೊಂಡಳು. ಸುತ್ತಲೊಮ್ಮೆ ಕಣ್ಣಾಡಿಸಿ ಗುರಿಯಿಟ್ಟು ನಿಂತಿದ್ದ ಬೈಕ್ ಚಕ್ರಕ್ಕೆ ಬೀಸಿದಳು. ನೆಟ್ಟಗೆ ಬೈಕ್ ಸ್ಟ್ಯಾಂಡ್ ಹಾಕಿರದ ಕಾರಣ ದಢಾರೆಂದು ಬಿದ್ದೇ ಬಿಟ್ಟಿತು ಬೈಕ್. ತಿರುಗಿ ನೋಡಿದ ರಾಮ, ಲೇ ಸೊಣಕ್ಲಿ, ನಿಲ್ಲಲೆ ಮಾಡ್ತೇನ್ ನಿನಗ ಎಂದು ಕುರಿಮರಿ ಕೆಳಗಿಳಿಸಿ ಅವಳನ್ನು ಅಟ್ಟಿಸಿಕೊಂಡು ಹೊರಟ. ಸೀರೆ ಮೇಲೆತ್ತಿ ಕಟ್ಟಿದ ಶಾಂತಿ ಗದ್ದೆಯೊಳಗೆ ಇಳಿದು ಓಡತೊಡಗಿದಳು. ಅತ್ತ ಕುರಿಮರಿ ಬೆಳೆದು ನಿಂತ ಸೊಪ್ಪಿನ ಹೊಲಕ್ಕೆ ನುಗ್ಗಿತು.